Sandalwood Shivanna Prabhudeva ಅವರ ಸಿನಿಮಾ karataka damanaka teaser release ಮಾಡಿದ kiccha sudeep. ಇದೇ ಮಾರ್ಚ್ 8ರಂದು ಚಿತ್ರ ರಿಲೀಸ್ ಆಗುತ್ತಿದೆ. ಚಿತ್ರದ ನಾಯಕರ ಈ ಒಂದು ಕ್ಯಾರೆಕ್ಟರ್ ಟೀಸರ್ ಸ್ಪೆಷಲ್ ಆಗಿಯೇ ಇದೆ. ಯೋಗರಾಜ್ ಭಟ್ ನಿರ್ದೇಶನ ಈ ಚಿತ್ರವು ಹೆಚ್ಚಿನ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಈ ಹಿಂದೆ ಪುನೀತ್ ಜೊತೆಗೆ ಒಂದೇ ಒಂದು ಹಾಡಿನಲ್ಲಿ ಕಾಣಿಸಿಕೊಂಡಿದ್ದ ಪ್ರಭುದೇವ ಈ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಜೊತೆಗೆ ಇಡೀ ಚಿತ್ರದಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಮೂಲಕ ಪ್ರಭುದೇವ ತಮ್ಮ ಕನ್ನಡ ಪ್ರೇಕ್ಷಕರನ್ನು ರಂಜಿಸೋಕೆ ಬರ್ತಿದ್ದಾರೆ. ಕರಟಕ ದಮನಕ ಸಿನಿಮಾ ಸ್ಪೆಷಲ್ ಆಗಿದೆ. ಶಿವಣ್ಣ ಮತ್ತು ಪ್ರಭುದೇವ ಇಲ್ಲಿ ವಿಶೇಷ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಸ್ಪರ್ಧೆಗೆ ಬಿದ್ದ ರೀತಿಯಲ್ಲಿ ಈ ಚಿತ್ರದಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಆದರೆ ಇವರ ಕ್ಯಾರೆಕ್ಟರ್ಗಳ ಚಿತ್ರಣ ಹೇಗಿದೆ ಅನ್ನೋ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಕಿಚ್ಚ ರಿಲೀಸ್ ಮಾಡಿರೋ ಟೀಸರ್ನಲ್ಲಿ ಉತ್ತರ ಇದೆ. ಕರಟಕ ದಮನಕ ಅನ್ನೋ ಎರಡು ಪಾತ್ರಗಳ ಝಲಕ್ ಇದೀಗ ಟೀಸರ್ನಲ್ಲಿಯೇ ಸಿಕ್ಕಿದೆ. ಕರಟಕ ದಮನಕ ಚಿತ್ರಕ್ಕೆ ವಿ ಹರಿಕೃಷ್ಣ ಸಂಗೀತ ಕೊಟ್ಟಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನ ಚಿತ್ರಕ್ಕಿದೆ. ರಾಕ್ಲೈನ್ ವೆಂಕಟೇಶ್ ಚಿತ್ರಕ್ಕೆ ದುಡ್ಡು ಹಾಕಿದ್ದಾರೆ. ರಾಜ್ಯದೆಲ್ಲೆಡೆ ಸಿನಿಮಾ ಇದೇ ಮಾರ್ಚ್ 8ರಂದು ರಿಲೀಸ್ ಆಗುತ್ತಿದೆ. ಇವರ ಈ ಚಿತ್ರ ಒಂದು ಹೊಸ ಭರವಸೆಯನ್ನು ಈಗಲೇ ಮೂಡಿಸಿದೆ ಅಂತಲೂ ಹೇಳಬಹುದು. ವೀಕ್ಷಕರೇ, ಈ ಸಿನಿಮಾಗಾಗಿ ನೀವು ಕಾಯುತ್ತಿದ್ದೀರಾ? ಖಂಡಿತವಾಗಿಯೂ ನೀವು ಕಾಯುತ್ತಿದ್ದರೆ ಮಾರ್ಚ್ 8ರಂದು ಸಿನಿಮಾ ಥಿಯೇಟರ್ನಲ್ಲಿ ಹೋಗಿ ನೋಡಬಹುದು. ಇದೇ ರೀತಿ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.